ಮಕ್ಕಳೇ, ಇದು ಚೌಕಾಕಾರದ ಬಣ್ಣದ ಹಾಳೆ. ಇದೇನಿದು?
ಬಣ್ಣದ
ಯಾವ ಆಕಾರ ಐತೆ ಇದು?
ಚೌಕ.
ಚೌಕಾಕಾರ ಐತೆ. ಇದನ್ನ ನಾವು ಎರಡು ಬಾ ಸಮಭಾಗಗಳಾಗಿ ಮಡಿಚಿದಾಗ ನೋಡ್ರಿ ಮೊದಲು, ಆಮೇಲೆ ನೀವು ಮಾಡಕಂತ್ರಿ. ಎರಡು ಸಮಭಾಗಗಳಾಗಿ ಮಡಿಚಿದಾಗ ಇದು ಆಯತ ಆಕಾರ ಆಗತ್ತ. ವಿರುದ್ಧ ಬಾಹುಗಳನ್ನ ಕೂಡಿಸ್ಬೇಕು ಹಿಂಗೆ, ವಿರುದ್ಧ ಬಾಹುಗಳನ್ನ ಈ ಥರ ನೀವು ಮಡಚಿರಿ. ಈಗ ಹಿಂಗೈತಿಲ್ಲ, ಹಿಂಗೈತಲ್ಲ, ಹಿಂಗಿರೋದು ನೋಡಿ ಇಲ್ಲಿ, ಹಿಂಗಿರೋದನ್ನ ಹಿಂಗೆ ಸಮಭಾಗಗಳಾಗಿ ಮಡಚ್ರಿ. ಎರಡು ಸಮಭಾಗಗಳಾಗಿ ಹಿಂಗ ಈ ಥರ ಮಡಚಿದಾಗ ಇದು ಯಾವ ಆಕೃತಿ ಆಗ್ತಿದು? ಆಯತ ಆಕೃತಿ ಆಗ್ತದೆ.
ಆಯತ.
ಈಗ ನಾವೆಲ್ಲರೂ ಏನು ಮಾಡೋದ್ನಂತ ಹೇಳಿ ನಿಮ್ಗೆ, ಏನು ಮಾಡಿಸ್ತೀನಿ ಅಂತ ಹೇಳಿ ನಿಮ್ಗೆ? ಹಾಂ, ಹಡಗ ಮಾಡಿಸ್ತೀನಿ ಅಂತ ಹೇಳೀನಿ. ಈಗ ನಾವೆಲ್ಲರೂ ಹಡಗ ಮಾಡಕತ್ತೀವಿ. ಹಾಂ, ಹಡಗ ಮಾಡ್ಬೇಕಾದ್ರ ಮೊದಲು ಚೌಕಾಕಾರದ ಹಾಳೆ ತಗೋಬೇಕು. ಆಮೇಲೆ ಎರಡು ಭಾಗ ಮಾ ಸಮಭಾಗ ಆಗಿ ಮಡಚ್ಬೇಕು. ಅವಿ ಹತ್ತಗೊಂದಿಟ್ಟು ಮಡಚ್ಕೊಡವಿ, ಹೆಲ್ಪ್ ಮಾಡು. ಯಾರಿಗಾದ್ರೂ ಬರಲಿಲ್ಲ ಅಂದ್ರ ಮಗ್ಳಿದ್ದರಿಗೆ ಹೆಲ್ಪ್ ಮಾಡ್ರಿ. ಈಗ ಆಯತಾಕಾರ ಆತು, ಸಮಭಾಗಗಳಾಗಿ ಮಡಚಿದಾಗ ಆಯತಾಕಾರ ಆತು. ಈಗ ಅದನ್ನ ಇನ್ನೊಮ್ಮೆ ಮಡಚಿರಿ ಮತ್ತೆ ಹಿಂಗ ಇನ್ನೊಂದು ಮತ್ತೆ ಎರಡು ಸಮಭಾಗಗಳಾಗಿ ಮಾಡ್ಬೇಕು, ಮತ್ತೆರಡು ಸಮಭಾಗಗಳಾಗಿ ಮಡಚಬೇಕು. ಮಡಚಿದಾಗ ಮತ್ತೆ ಚೌಕಾಕಾರ ಬರ್ತೈತೆ, ಸಣ್ಣ ಚೌಕ. ಮೊದಲಿಗೆ ದೊಡ್ಡ ಚೌಕ ಇತ್ತಿಲ್ಲ, ಈ ಸಣ್ಣ ಚೌಕ ಬಂತು ನೋಡಿ.
ಸಣ್ಣ ಚೌಕ.
ಮತ್ತೆ ಚೌಕಾಕಾರ ಹಿಂಗಿದ್ದಿತ್ತು, ಹಿಂಗಿತ್ತಿಲ್ಲ, ಹಿಂಗೆ ಮಡ್ಚೈತೆ ಮಡ್ಚೈತೆ ನೋಡಿ. ಮಾಡಕತ್ತಿರವ ಅಲ್ಲ, ಚೌಕಾಕಾರ ಚೌಕಾಕಾರ ಆತ.
ಮಿಸ್ರಿ ಮಿಸ್ರಿ
ಹಾಂ, ಚೌಕಾಕಾರ ಅವಿ ಚಂದ ಮಡ್ಚಮ್ಮಿ, ಚಂದ ಮಡಿಚಿ ಆಮೇಲೆ ಮಡ್ಚ.
ಮಿಸ್ರಿ
ಹಾಂ, ಚೌಕಾಕಾರ. ಹಾಂ, ಈಗ ಮಡ್ಚಿ.
ಮಿಸ್ರಿ
ಇದ್ರೊಳಗ ಒಂದು ಪದರು, ಇದ್ರೊಳಗ ಒಂದು ಪದ್ರ ತಗೋರಿ. ಈಗ ಈ ಮೂಲಿ ಹಿಡೀರಿ, ಮೂಲಿ ಹಿಡಿದು ಇದ್ರೊಳಗ ನಾಲ್ಕು ಪದ್ರ ಅದ ನೋಡ್ರಿ. ಒಂದು, ಎರಡು, ನಾಲ್ಕು ಭಾಗ ಅದ, ನಾಲ್ಕು ಭಾಗ. ಈಗ ಒಂದ್ರ ನಾಲ್ಕು ಭಾಗ ಮಾಡೀವಿ. ಇದ್ರೊಳಗ ಒಂದು ಭಾಗನ ಹಿಂಗೆ ಮಡ್ಚ್ಕೇರಿ, ಹಿಂಗೆ ಒಂದು ಭಾಗನ ಹಿಂಗೆ ಮಡಿಚಿ, ಈಗ ಹಿಂಗ ತ್ರಿಭುಜ ಆಕಾರಕ್ಕೆ ಮಡಚ ಒಂದು ಭಾಗ. ವೆರಿ ಗುಡ್, ನೀಟಾಗಿ ಮಡ್ಚಮ್ಮಿ. ಇನ್ನ ಎಷ್ಟು ಭಾಗ ಉಳಿದ್ವು? ಆ ಮೂರು ಭಾಗ ಈ ಕಡೆ ಉಲ್ಟಾ ಈ ಕಡೆ ಮಡ್ಚ್ಕೇರಿ. ಆ ಮೂರು ಭಾಗನ ಈ ಕಡೆ ಮಡಚ್ಕೇರಿ.
ಈ ಕಡೆ.
ಅಪ್ಪಿ ನೀನು ಮಾಡಪ್ಪಿ, ಅದು ಮಗ್ಳು ಅಮ್ಮನ ಸ್ವಲ್ಪ ಹೆಲ್ಪ್ ಮಾಡು, ಹೆಲ್ಪ್ ಮಾಡು, ಮಡಚ್ಕೊಡು.
ಮಿಸ್ರಿ
ಹಾಂ, ಆತನ ಕೈಯಾಗ ಅದನ್ನ ಕೊಟ್ಟು ನೀನು ಇದನ್ನ ಮಡಚು.
ನೀ ಮಾಡಿದ್ರಿ.
ಮೊದಲ ಎರಡು ಭಾಗ, ಆಮೇಲೆ ಮತ್ತೆ ಎರಡು ಭಾಗ. ನೋಡ್ರಿ ತ್ರಿಭುಜ.
ಆಯತ.
ಈಗ ತ್ರಿಭುಜ ಆತು. ಈಗ ಯಾಕ ಯಾವ ಆಕೃತಿ ಆಗೈತೆ
ತ್ರಿಭುಜ.
ಅಪ್ಪಿ? ಆತಿಗೆ ಅವಿ.
ತಮ್ಮ ಕೊಡ್ರಿ, ಮಾಡ್ಕೊಡ್ತೀನಿ.
ಹ್ಞೂ, ಇದು ಮೇಘ ಮೇಘ ಪ್ರಯತ್ನ ಮಾಡ್ಬೇಕಪ್ಪಿ.
ಯಾರಿಗ್ ಮಾಡ್ಕೊಳ್ಳಿ?
ಹ್ಞೂ, ಪ್ರಯತ್ನ ಮಾಡ್ಬೇಕು.
ಯಾರಿಗ್ ಮಾಡ್ಕೊಳ್ಳಿ?
ಮಾತಾಡಬೇಡ್ರಿ, ಮಾತಾಡಬೇಡಿ. ಅಲ್ಲಿ ಆತಗೆ ಮಾಡಿಕೊಡು ಅಮ್ಮ.
ನೀ ನಮ್ ತಂಗಿ ಮಾಡ್ಕೊ.
ಹ್ಞೂ.
ಹ್ಞೂ ಹಿಂಗ ಕಲ್ಕೋರಿ, ಬರ್ಲಾರ್ದಾರು ಕಲ್ಕೋರಿ. ಅವ್ರು ಹೆಂಗೆ ಮಡಚ್ತಾರ ನೋಡ್ರಿ, ಮಗ್ಗಲು ನೋಡ್ರಿ, ನನ್ನ ನೋಡ್ರಿ. ಆಗ ಈಗ ಇಲ್ಲೇ ಓಪನ್ ಮಾಡಬೇಕು, ಇಲ್ಲೇ ನಡ್ಬರ್ಕ ಓಪನ್ ಮಾಡಿ ಅದನ್ನ ಹಿಂಗೆ ಮಡಚ್ಕೋಬೇಕು. ಹಿಂಗ ಓಪನ್ ಬುಡಕ್ ಬುಡಕಟ್ ಮಾಡಿ, ಬುಡಕ್ ಮಾಡಿ ಓಪನ್ ಮಾಡಿ, ಬುಡಕ್ ಮಾಡಿ ಬಾಯ್ ಹಿಂಗ ಇಲ್ಲಿ ಐತಲ್ಲ ಮೇ, ಇಲ್ಲಿ ಐತಲ್ಲ. ಆಗ ನೀನು ನಾಲ್ಕು ಭಾಗಗಳನ್ನ ಒಂದೇ ಕಡೆ ಮಡಚಿಬಿಟ್ಟು ಹಂಗೆ ಮಡಚಬಾರ್ದು. ಒಂದು ಒತ್ತಟಕ್ಕೆ ಮಡಚ್ಬೇಕು, ಇನ್ನು ಮೂರು ಇನ್ನೊಂದು ಕಡೆ ವಿರುದ್ಧ ವಿರುದ್ಧ ದಿಕ್ಕಿನಲ್ಲಿ ಮಡಚಬೇಕು. ಅವಾಗ ಇದು ಓಪನ್ ಆಗುತ್ತೆ. ವಿರುದ್ಧ ದಿಕ್ಕಿನ ಮಡಚ್ಬೇಕು, ಒಂದು ಒಂದು ಕಡೆ, ಮೂರು ಒಂದು ಕಡೆ, ಹಿಂಗೆ ಹಿಂಗೆ ಕೆಳಗೆ ಮಾಡಿ ಓಪನ್ ಮಾಡ್ಬೇಕು ನೋಡ್ರಿ. ತಡಿ, ನಿಮ್ಗೆ ಆಮೇಲೆ ಹೇಳ್ಕೊಡ್ತೀವಿ, ಮಾಡಿ ಬರ್ಲಾರ್ದವ್ರಿಗೆ ಇನ್ನೊಮ್ಮೆ ಹೇಳ್ಕೊಡ್ತೀನಿ ಮತ್ತೆ. ಏನ ವಿರುದ್ಧ ದಿಕ್ಕಿನಲ್ಲಿ ಮಡಚಿ ಮತ್ತೆ ಆಮೇಲೆ ಈ ಥರ ಅದನ್ನ ಮಡಚ್ಕೊಂಡು ಹಿಂಗೆ ತೆಗಿಬೇಕು. ಅದನ್ನ ತೆಗೆದ್ರೆ ಹಡಗಾಗುತ್ತೆ ನೋಡ್ರಿ. ಹಿಂಗೆ ತೆಗೆದ್ರೆ ಹಾಂ ಹಿಂಗೆ ಬುಡುಕ್ ಮಾಡಿಡಿ, ಹಿಂಗೆ ತೆಗೆದ್ರೆ ಹಡಗಾಗತ್ತ. ಯಾರ್ಯಾರು ಹಡಗ ಮಾಡಿದ್ರಿ ಈಗ? ಈ ಥರ ಯಾರು ಮಡಚಿ ಹಿಂಗೆ ತೆಗೆದ್ರಿ ಹಡಗ? ಹಾಂ, ಹಿಂಗೆ ಉಲ್ಟಾ ಇಡ್ಬೇಕು ಅದನ್ನ ಕೆಳಗೆ. ಇದನ್ನ ಹಿಂಗೆ ಮಡಚ್ಕೊಂಡು ಹಿಂಗೆ ಇವನ್ ಬಾವು ತೆಗಿ ಆಚೆ ಹಿಂಗೆ. ಹಾಂ, ವೆರಿ ಗುಡ್.